ಬಂದರು. ನಮ್ಗೆ ರೋಡು 40 ವರ್ಷದಿಂದ ದಾರಿ ಇರಲಿಲ್ಲ, ನಮ್ಗೆ ದಾರಿ ಮಾಡಿಕೊಟ್ರು. ಅವ್ರು ಬಂದಮೇಲೆ ಒಂದೇ ವಾರದಲ್ಲಿ ರೋಡ್ ರೆಡಿ ಮಾಡಿಕೊಟ್ರು. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಇವತ್ತು ಬಂದು ಉದ್ಘಾಟನೆ ಕೂಡ ಮಾಡಿದರು. ಅವ್ರಿಗೆ ನಾವು ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಅವ್ರ ಕಡೆ ಪರವಾಗಿ ನಾವು ಇರ್ತೀವಿ.
ಅಂತ.
ಓಡಾಡೋದಕ್ಕೆ ವಿಪರೀತ ತೊಂದರೆ ಆಗುತ್ತೆ ಸರ್. ಬಿದ್ದೋಗ್ತಾ ಇದ್ದೀವಿ, ಎದ್ದು ಬಿದ್ದು ಎಲ್ಲ ಒಂದು ಅಡಿ ಇತ್ತು ಸರ್ ರೋಡು. ಮಳೆ ಬಂದು ಎಲ್ಲ ವರ್ಕಗಳು ಬಿದ್ದೋಗಿತ್ತು.
ಮಳೆ ಬಂದಾಗ ಓಡಾಕ ಆಗ್ತಾನೆ ಇರ್ಲಿಲ್ಲ.
ಓಡಾಡೋಕೆ ಆಗ್ತಾ ಇರಲಿಲ್ಲ ಗಾಡಿಗಳ ಮ್ಯಾಗ ಕೂಡ ಬರೋಕೆ. ನಾವೇ ಎಷ್ಟೋ ಸಾರಿ ಬಿದ್ದಿದ್ದೀವಿ. ಅದಕ್ಕೆ pradeep Eshwar ಏನು ಸಾಗ್ಸಕ್ ಆಗ್ತಾ
ಅವೆಲ್ಲ.
ಚಿಕ್ಕ ಟೂ ವೀಲರ್ ಹೋಗಕ್ ಆಗ್ತಾ ಇರ್ಲಿಲ್ಲ, ಹೊತ್ಕೊಂಡು ಹೋಗ್ಬೇಕಾಗಿತ್ತು ಸರ್ ಅದು.
ಇರಲಿಲ್ಲ ಸರ್. ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗಿತ್ತು, ಹೊತ್ಕೊಂಡು ಹೋಗ್ಬೇಕಾಗಿತ್ತು.
ಈಗ ಹೇಗಿದೆ ರೋಡು ಅಂತ?
ಇವಾಗ ಚೆನ್ನಾಗಿದೆ.
ಈಗ ಚೆನ್ನಾಗಿದೆ ಸರ್, ಟ್ರ್ಯಾಕ್ಟರ್ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು.
ಇವಾಗ ಟ್ಯಾಕ್ಟ್ರುಗಳೆಲ್ಲ ಹೋಗುತ್ತೆ. ನಾವು ಬೆಳೆದಿದ್ದು ಇದೆಲ್ಲ ಎತ್ಕೊಂಡು ಬರ್ಬೋದು.
ಸರಿ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರುಕ್ಮಣಮ್ಮ. ಬಂದರು. ನಮ್ಗೆ ರೋಡು 40 ವರ್ಷದಿಂದ ದಾರಿ ಇರಲಿಲ್ಲ, ನಮ್ಗೆ ದಾರಿ ಮಾಡಿಕೊಟ್ರು. ಅವ್ರು ಬಂದಮೇಲೆ ಒಂದೇ ವಾರದಲ್ಲಿ ರೋಡ್ ರೆಡಿ ಮಾಡಿಕೊಟ್ರು. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಇವತ್ತು ಬಂದು ಉದ್ಘಾಟನೆ ಕೂಡ ಮಾಡಿದರು. ಅವ್ರಿಗೆ ನಾವು ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಅವ್ರ ಕಡೆ ಪರವಾಗಿ ನಾವು ಇರ್ತೀವಿ.
ಅಂತ.
ಓಡಾಡೋದಕ್ಕೆ ವಿಪರೀತ ತೊಂದರೆ ಆಗುತ್ತೆ ಸರ್. ಬಿದ್ದೋಗ್ತಾ ಇದ್ದೀವಿ, ಎದ್ದು ಬಿದ್ದು ಎಲ್ಲ ಒಂದು ಅಡಿ ಇತ್ತು ಸರ್ ರೋಡು. ಮಳೆ ಬಂದು ಎಲ್ಲ ವರ್ಕಗಳು ಬಿದ್ದೋಗಿತ್ತು.
ಮಳೆ ಬಂದಾಗ ಓಡಾಕ ಆಗ್ತಾನೆ ಇರ್ಲಿಲ್ಲ.
ಓಡಾಡೋಕೆ ಆಗ್ತಾ ಇರಲಿಲ್ಲ ಗಾಡಿಗಳ ಮ್ಯಾಗ ಕೂಡ ಬರೋಕೆ. ನಾವೇ ಎಷ್ಟೋ ಸಾರಿ ಬಿದ್ದಿದ್ದೀವಿ. ಅದಕ್ಕೆ pradeep Eshwar ಏನು ಸಾಗ್ಸಕ್ ಆಗ್ತಾ
ಅವೆಲ್ಲ.
ಚಿಕ್ಕ ಟೂ ವೀಲರ್ ಹೋಗಕ್ ಆಗ್ತಾ ಇರ್ಲಿಲ್ಲ, ಹೊತ್ಕೊಂಡು ಹೋಗ್ಬೇಕಾಗಿತ್ತು ಸರ್ ಅದು.
ಇರಲಿಲ್ಲ ಸರ್. ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗಿತ್ತು, ಹೊತ್ಕೊಂಡು ಹೋಗ್ಬೇಕಾಗಿತ್ತು.
ಈಗ ಹೇಗಿದೆ ರೋಡು ಅಂತ?
ಇವಾಗ ಚೆನ್ನಾಗಿದೆ.
ಈಗ ಚೆನ್ನಾಗಿದೆ ಸರ್, ಟ್ರ್ಯಾಕ್ಟರ್ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು.
ಇವಾಗ ಟ್ಯಾಕ್ಟ್ರುಗಳೆಲ್ಲ ಹೋಗುತ್ತೆ. ನಾವು ಬೆಳೆದಿದ್ದು ಇದೆಲ್ಲ ಎತ್ಕೊಂಡು ಬರ್ಬೋದು.
ಸರಿ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರುಕ್ಮಣಮ್ಮ.